ಏನಾದರೂ ಊಟ ಮಾಡಿದ ತಕ್ಷಣ ಈ ಥರ ಸಿಹಿ ತಿನ್ಬೇಕ್ರಿ. ನಾನು ದ್ರಾಕ್ಷಿ ತಿನ್ನಾಕುಂತೀನಿ. ದ್ರಾಕ್ಷಿ ತಿನ್ನೋದ್ರಿಂದ ರೀ ಮಲಬದ್ಧತೆ ದೂರ ಆಗ್ತೈತಿ ರೀ. ಮಲಬದ್ಧತೆ ದೂರ ಆಗ್ತೈತಿ. ಹೊಟ್ಟೆ ಸಮಸ್ಯೆ ಇದ್ರೂ ಸಹಿತ ಹೋಗುತ್ತೆ. ಏನಾದರೂ ಇದು ಸಿಪ್ಪಿ ಇರುವಂಥದ್ದು ತಿನ್ಬೇಕ್ರಿ ಊಟ ಆದ ತಕ್ಷಣ. ನಾವು ಈಗ ನಾಷ್ಟ ಮಾಡ್ತೀವಿ ನೋಡ್ರಿ. ಎಲ್ಲರೂ ಟೀಚರಲ್ಲೇ ನಾಷ್ಟ ಮಾಡಕ್ಕೆ ನಿಂತಾರ. ನಮ್ಮ ಮಕ್ಕಳು ಸ್ವಲ್ಪ ಯಾಮಾರಿದ್ರು ಕುಸ್ತಿ ಹಿಡಿದು ಬಿಡ್ತಾರ್ರಿ. ಏನ್ರಿ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ಏನು ಮಾಡೋದು? ಮಕ್ಕಳನ್ನ ಕಾಯೋದು ಅಷ್ಟು ಈಜಿ ಅಲ್ಲ. ನಾನು ಸ್ವಲ್ಪ ನಾಷ್ಟ ಮಾಡೋದು ಅವರು ಲೇಟ್ ಆತು. ಗಂಟೆ ಹೊಡೆದು 10-15 ನಿಮಿಷ ಆಗಿತ್ತು. ದೊಡ್ಡವ್ರ ಗತೆ ಜಗಳ ಮಾಡ್ತಾರೆ ನೋಡ್ರಿ ನಮ್ಮ ಮಕ್ಕಳು. ಸ್ವಲ್ಪ ಸಡ್ಲು ಬಿಟ್ರು. ಏನಾತು? ಕತ್ತಿ ಮುಗ್ದಿಲ್ಲ ಇನ್ನ? ಏನಾತು? ಅಲ್ಲ, ಕುಸ್ತಿ ಹಿಡ್ದಾರ, ನೀವು ನೋಡಿಲ್ಲ ಅವ್ರನ್ನ? ದೊಡ್ಡ ಕುಸ್ತಿನ ಹಿಡ್ದಾರ.
ಫಸ್ಟ್ ಇಬ್ಬರಿಗೆ ಜಗಳ ಹತ್ತಿದಂತ್ರಿ. ಅವ ಬಿಡ್ಸಾಕ್ತಾನಂತ್ರಿ.
ಬಿಡ್ಸಾಕ್ ಹೋದ್ರ?
ಅವಂಗ ಬಿಡ್ಸಾಕ್ ಬಂದಾಗ ಬಂದ್ ಬಿಟ್ಟಾರಂತ್ರಿ.
ಅದ ಅದ.
ಆ ಬಿಡ್ಸಾಕ್ ಬಂದಾಗ.
ಏ, ಸರಿಯಾಗಿ ಕುಂದ್ರ, ತೀರ ಮಾಡ ಮಾಡ. ಕುಡಿ, ತಿನ್, ಕುಡಿ. ಬಂದ್ ಮಾಡಿದ್ಯಾ? ಬಂದ್ ಮಾಡಿದಿ? ಏ ಮಂತ್ರಿಗಳ ಏಳನೇ ತರ ಬರೀಲೆ. ಈ ಕುಸ್ತಿ ಹಿಡಿದು ಬಿಡಿಸ್ರ. ಏನು ದೊಡ್ಡರ್ ಮಾಡಂಗಿಲ್ಲಪ್ಪ. ಯಪ್ಪ ದೇವ್ರಿ, ಇವ್ರದು ಬಿಡ್ಸಾಕ್ ಕಲೀರಿ. ನಾವು
ಬಿಡ್ಸಾಕ್ ಹೋದ್ರ ನಮ್ಗ ಬಿಡ್ತಾರ್ರಿ ಅವ್ರು. ಅವ್ರ ಚಂಡಿಗೆ ಹಾಕೊಂಡ್ ಬಡ್ದ್ಬಿಟ್ಟಾನ್ರಿ ಅವ್ರು.
ಬಡಿತಾರ. ಶಕ್ತಿ ಬಂದೈತಿ ಅವ್ರಿಗೆ ಬಾಳ. ನಡಿ. ಅಲ್ಲ, ಅಂತ ಸಿಟ್ಟು ಏನಪ್ಪ ನಿಮ್ದು? ಸಣ್ಣ ಮಕ್ಕಳಾಕಿರಿ, ಅಂತ ಸಿಟ್ಟು ಏನಂತ? ಕುಸ್ತಿ ಹಿಡಿದ ಸಿಟ್ಟು ಏನು? ಅದ ನೋಡಿಲೆ, ನೀನು ಏಟದಿ ನೋಡಿ, ನೀನು ಎದಕ್ ಜಗಳ ತೆಗಿದಿ? ಕರೆಕ್ಟ್ ಹೇಳ.
ಮುಗ್ಗು ಆಟ ಆಡ್ತೀನಂತ ನಾನು ಅಂದಿನ್ರಿ. ಅವರು ಎದ್ದವ್ರಿ ಅದಲ್ರಿ, ಇವ್ರು ತಮ್ಮ ಅದಲ್ರಿ, ಅಲ್ಲೇ ಅದಲ್ರಿ ಅಲ್ಲಿ. ಎದ್ದವ್ರಿ ಅಲ್ಲ.
ಇಲ್ಲ, ನಾವು ಟೀಚರ್ ಸತ್ತೀವ? ನೀವು ನೀವು ಕುಸ್ತಿ ಅದಕ್ಕೆ ಹಿಡಿತೀರಿ? ನಮ್ದೇನ್ ಕೆಲಸ ನಂಗಾರ? ನೀವು ಸತ್ತಿ ಬಿಡ್ರಿ. ಕುಸ್ತಿ ಹಿಡೀರಿ ಒಬ್ರಿಗೊಬ್ರು.
ಹಂಗಿಲ್ಲದು ಸುಮಿರ, ಏ ಸುಮಿರ, ಅವರು ಯಾರ್ದಾರ ತಪ್ಪಿರ್ಲಿ, ಕುಸ್ತಿ ಅದಕ್ಕೆ ಹಿಡಿಬೇಕಪ್ಪ. ನಾವು ಟೀಚರ್ ಅದೀವಿಲ್ಲ, ಈಗ ಯಾರ್ದಾರ ಒಬ್ರು ತಪ್ಪಿರ್ತ, ಏ ದೊಡ್ಡವ್ರ ಗತಿ ಕುಸ್ತಿ ಹಿಡ್ದಾರ ಅವ್ರು.
ಹ್ಞೂನ್ರಿ, ಒಟ್ಟು ಹಂಗ ಅವ್ರ ಮ್ಯಾಗ ಬೀಳ್ತಾರೆ.
ಹ್ಮ್ ಅವ್ರನ್ನ ಜಗ್ಗಾಕ ನಾಲ್ಕು ನಾಲ್ಕು ಮಂದಿ, ಅತ್ತಾಗ ನಾಲ್ಕು, ಇತ್ತಾಗ ನಾಲ್ಕು ಮಂದಿ.
ಹಿಂಗ್ ಹಿಡಿದು ಬಿಡ್ತಾರ್ರಿ. ಹಿಂಗ್ ಹಿಡ್ದ ಬಿಡ್ತಾರ್ರಿ, ಬಿಡ್ತಾರ್ರಿ.
ಹ್ಮ್ ಇಬ್ರು ಜಗ್ಗಾಕ ಅಚ್ಚಿಕ್ ನಾಲ್ಕು ಮಂದಿ, ಇಚ್ಚಿಕ್ ನಾಲ್ಕು ನಿಂತಾರ ನೋಡಿ, ತಿಳ್ಕೊಂಬಿಡ್ರಿ ಎಷ್ಟು ಕುಸ್ತಿ ಹಿಡ್ದಾರ ಅವ್ರು. ಆ ಆ ನಮೂನಿ ಕುಸ್ತಿ.
ಆಮೇಲೆ ಕುಸ್ತಿಯಾ?
ನಾ ಅಲ್ಲಿಂದ ಓಡ್ ಬಂದಿ ನೋಡು, ಇನ್ನೂ ಬಿಟ್ಟಿಲ್ಲ, ಅಲ್ಲಿಂದ ಇಲ್ಲಿಂದ ಓಡ್ ಬಂದಿನ. ಆ ನಂದೇನು ಹಂಗಲ್ಲ, ಜೀವಕ್ಕೆ ಏನ್ರಪ್ಪ ಆದ್ರ ಕುಸ್ತಿ ಹಿಡಿಗಿದ್ರು, ಕುತ್ತಿಗೆ ಹಿಚ್ಕಿದ್ರು.
ನಾ ಬಿಡ್ದ ಹೋದ್ ನಂಗೂ ಬಿಡ್ತಾರ್ರಿ. ಹೌದು ಹೌದ್ರಿ. ಹೌದು.
ಆ ಯಾರ ಮೇಲೆ ಬರ್ತೈತಿ?
ಜೀವ.
ತಮ್ದು ಜೀವ ಹೋಕೈತಿ.
ಹ್ಞೂನ್ರಿ.
ಟೀಚರ್ಗಳು ಎತ್ತಂಗಡಿ ನಡ್ರಿ ಮನೆಗೆ.
ಕೆಲ್ಸ ಹಾಕೈತ್ರಿ.
ಆ ಈಗ ಊಟಕ್ಕೆ ಬಿಟ್ಟೈತಿ ಇಲ್ಲಿ, ಈಗ ಟೀಚರ್ ಎಲ್ಲ ಊಟಕ್ಕೆ ಕುಂತಾರಲ್ಲೇ.
ಹ್ಞೂನ್ರಿ.
ನಾ ಇನ್ನೂ ನಾಷ್ಟ ಮಾಡಿಲ್ಲ, ನಾ ಒಬ್ಬಾಕಿ ಹೊರಗದೀನಿ. ಇಲ್ಲಿ ಒಂದ್ ವೇಳೆ ನಾವು ಹೊರಗಿದ್ರೆ ಕುಸ್ತಿ ಹಿಡಿದು ಸಾಯೋರು ಇವ್ರು. ಹಾ ಬಾಯ್ಲೆ, ಈಗ ನಿಮ್ ಟೀಚರ್ ಊಟಕ್ಕೆ ಹೋಗ್ಯಾರ, ನಾಷ್ಟ ಮಾಡಕ್ ಹೋಗ್ಯಾರಿಲ್ಲ?
ಅದ ಇರ್ಲಿಕ್ಕಂದ್ರ ನಮ್ ಟೀಚರ್ ಬಂದಿಲ್ರಿ.
ನಾಷ್ಟ ಮಾಡಕ್ ಹೋಗ್ಯಾರಿಲ್ಲ? ಇರ್ಲಿ, ನಾಷ್ಟ ಮಾಡಿ. ಈ ನಾಷ್ಟ ಬಿಟ್ಟಿದ್ದಿಲ್ಲ ಈಗ ಅಲ್ಲಿ. ನಾನೊಬ್ಬಾಕಿ ಇನ್ನ ನಾಷ್ಟ ಈಗ ನಾನು ಒಳ ಹೋಗಿದ್ದೆ ಒಳಗ. ನಿಮ್ಮನ್ನ ಯಾರು ನೋಡ್ಬೇಕು ಕುಸ್ತಿ ಹಿಡಿಯೋರ್ನ? ಸ್ವಲ್ಪ ಇದಿಲ್ಲಲ್ಲೋ, ಸ್ವಾದಿಲ್ಲಲ್ಲೋ. ಶಿಕ್ಷಕರವಾಗಿ ನೋಡಿ ವಿಚಾರ ಮಾಡಕ್ ಕಲೀರಿ. ಏ ಇವನ, ನೀನ್ ಬಾರ ಇಲ್ಲಿ. ಎಲ್ಲಾರ ಜಗಳ ಹತ್ತಂತಂದ್ರ ಟೀಚರ್ ಕಡೆ ಹೇಳ್ಕೊಂಬರ್ಬೇಕು. ಏನ ನೀನೊಬ್ಬವಾಗ ನಿನ್ ಜೋಡಿ ಯಾರ ಹಾಕಿರಿ? ಯಾರವ? ನೀ ಬಾರ ಇಲ್ಲಿ, ಕರಿ ಅವನ ಬಾಯ್ಲೆ. ಒಂದಕ್ ಬಿಟ್ಟಾಗ ಊಟಕ್ ಬಿಟ್ಟಾಗ ಜಗಳ ಹತ್ತಂತಂದ್ರ ಯಾರ್ದಾರ ಟೀಚರ್ ಕಡೆ ಹೇಳ್ಕೊಂಬರ್ಬೇಕು, ನಾನ ಅಂತಲ್ಲ.
ಹ್ಞೂನ್ರಿ. ಹ್ಞೂ.
ಹಾ ಅವ್ರು ಊಟಕ್ಕೆ ಕುಂತಿರ್ತಾರಲ್ಲೇ ಅಲ್ಲಿ, ಅಲ್ಲಿ ಇಲ್ಲಿಕಂದ್ರೆ ನನ್ನ ಕಡೆ ಬರ್ಬೇಕು.
ಯಾವ ಟೀಚರ್ ಅದಾರ ಹೇಳ್ಕೊಂಬರ್ತೀನಿ. ಹ್ಞೂನ್ರಿ.
ಹಾ ಬಿಡಿಸ್ಬೇಕು ಫಸ್ಟ್ಗೆ, ಇಬ್ರಿಗೂ ಒಂದೊಂದು ಕಿವಿ ಮಡ್ಡಿ ಮಾಡಿ ಕೊಡ್ಬೇಕು.
ಹ್ಞೂ, ಬಿಡಿಸ್ಕೊಂಡು ಬಂದ್ಬಿಡ್ತೀನಿ.
ಹಾ ಅಷ್ಟ್ ಮಾಡ್ರಿ. ನೀನೊಬ್ಬ ಬಾರ ಅವ್ರ ಜೋಡಿ, ನೀನು ಇರೋ, ಅಷ್ಟ್ ಮಾಡು. ಮತ್ ಅಲ್ಲಿ ನೋಡ, ಅಲ್ಲಿ ನೋಡ, ಅಲ್ಲಿ ನೋಡಲ್ಲಿ ನೋಡಲ್ಲ. ಏ ಬರ್ಲ ಹರ್ಷವರ್ಧನ್ ಇಲ್ಲೇ, ಹರ್ಷವರ್ಧನ ಬಾಯ್ಲೆ. ಏನು ಯಾಕೆ ಕುಂತಿ ಅವಂಗ? ಏನದು ಕೈಯಂದ ಏನದು? ಎದಕ್ ಹೋಗೀತಿ? ಕಣ್ಣಾಗ ಬಿದ್ರೆ ಏನ್ ಮಾಡ್ತಿ? ಕೊಳ ಕಪಾಗಡಿಗೆ. ಹಾ ಸ್ವಲ್ಪ ಸಾದಿಲ್ಲ ಇವ ಹೆಂಗ್ ತಿಂತ ನೋಡು. ಇದೇನಿದು ಸ್ಟೈಲ್? ಕುಂತು ತಿನ್ನೋ, ಕುಂತು ಕೊಳ ಕಪಾಳಗಡಿಗೆ ಹತ್ತಿ ಅಂತಾರ ಒಯ್ದೊಂದು. ನಾ ಏ ಅವಸರ ಐತಿ, ಮದುವೆ ಐತ, ಜಗಳ ಹತ್ತೈತಿಪ್ಪ. ಎಲ್ಲದಿ ನೀನ? ಹತ್ತಿತ್ತು, ದೊಡ್ಡ ಜಗಳನ ಹತ್ತಿತ್ತು. ಬಿಡಿಸ್ ಬಂದೆ ಹೋಗಿ. ಕೈ ಕೈಗೆ ಹತ್ತಿತ್ತು. ಹಾ ಕೈ ಕೈಗೆ ಹತ್ತಿತ್ತು ಅಂದೆ. ಇಷ್ಟೊತ್ತು ಮಾಡ್ತಾರಪ್ಪ ಇವರು. ಏಯ್ ಓಪ, ಏ ಲಕ್ಷ್ಮಿ, ಲಗುನ ತೊಂಬಾರವ ಉಪ್ಪಿಟ್ಟು ಸ್ವಲ್ಪ ಲಗುನ. ನೀವು ಒಬ್ರು ಕೊಟ್ಟು ಒಬ್ರಿಗೆ ಬಿಡ್ತೀರಲ್ಲ, ಹಂಗ್ಯಾಕೆ ಮಾಡ್ತೀರಿ? ಇತ್ತ ಗಂಟೆ ಹೊಡೆದ್ಕೊಳ್ಳಿ, ಇತ್ತ ಕೊಡ್ಬೇಕು ಲಗು ಲಗು, ಟೈಮ್ ಇರುದಿಲ್ಲ ನಮ್ಗೆ. ಇಟ್ಟು ಬರೋಗಲ್ಲ ಹೋಗಿ ಲಘು ಲಘು ಕೊಟ್ಟು ಬಿಡ್ಬೇಕು, ಯಾಕಂದ್ರೆ ನಮ್ಗೆ ಮತ್ತೆ ಒಳಗಿನ ಗಂಟೆ ಹೊಡಿತಂತಂದ್ರೆ ಇದಾಕೈತಿ.
ಬಿಸಿ ಇದ್ದಾಗ ಇದ ತಂದಂದ್ರ.
ಇಲ್ಲ, ಈತ ಗಂಟೆ ಹೊಡ್ಕೊಳಿತ, ಯಾಕಂದ್ರೆ ಮತ್ತೆ ಒಳಗಿನ ಗಂಟೆ ಹೊಡಿತಿರ್ತೈತಿ ನಮಗ. ಏ ಏ ಏ, ಏನ್ ತಿಂತಿ? ಏನ್ ತಿಂತಿ? ಏನ್ ತಿಂತಿ? ಏನ್ ತಿಂತಿ? ತಮ್ಮಲ್ಲಿ ಕಡಿತಾವ. ಸರಿ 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 ಇಲ್ಲಿ, ಸರಿ ಸರಿ. ಎಲ್ಲಿ ಹೋಗ್? ಆ? ಏ ಮಮತಾಜಕರ್ ಹೇಳ್ರಿ, ಅದು ತಿನ್ನಾತ ನೋಡ ನಿತ ತಿನ್ನಬಾರ್ದದ ಹಣ್ಣಂತೆ ತಿನ್ನಾಕತ್ತ ನೋಡವ. ಯಪ್ಪ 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 ಯಪ್ಪ, ಏ ಏ ಏ ಏ, ಏನದು? ಹಿಡ್ಕೊಂಬ ಇಲ್ಲ ಅವನ, ಹಿಡ್ಕೊ ಇಲ್ಲಿ ಒಂದ್ ನಿಮಿಷ ಹಿಡಿ, ಹಿಡಿ ಒಂದ್ ನಿಮಿಷ ಹಿಡಿ. ಬಗ್ರಿ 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 ಆಡೋದು. ಇಲ್ಲೇ ಕುಂತ ತಿನ್ನಾತಿರಲ್ಲ ನೀವು? ನೀವ್ ಯಾಕೆ ಒಂದು ತಟ್ಟೆ ತಿನ್ನಾಕತ್ತೀರ? ಯಾವಾಗ ನೋಡಿದ್ರೆ ನಿಂತಿದ್ದ ನೋಡು, ಕಿಡ್ಡಿ ನೋಡಿ ನಿಂದ. ಹೇ ನೀನ ನೀನ ಏನದು ಮುದುಕಾಗ್ಬಿಟ್ಟಿಯ ನೀನು, ಮರ್ತು ಬಿಡ್ತೀಯಾ? ಹಾಲು ಕೂಡ ಗ್ಲಾಸ್ ಇಟ್ಟು ಬರೋದು ಸ್ವಲ್ಪ ಇದಿಲ್ಲಲ್ಲ. ಎದಕ್ಕೆ ಹೇಳ್ದಾಡಕತ್ತಾರ ಅವರು? ಯಾರು ಒಂದ ತಟ್ಟೆ ತಿನ್ನಾಕತ್ತೀರಿ? ಗೊತ್ತಾಗುದಿಲ್ಲ. ಏ ರಾಹುಲ, ಬಾಯ್ಲೆ. ನಾಷ್ಟ ಯಾಕೆ ಮಾಡುದಿಲ್ಲ ನೀನು? ನಿಮ್ಮ ಮಾರ ಮುಂದೆ ಹೇಳಕ್ ಫೋನ್ ಹಚ್ಚಿ ಹೋಗ್ತೀನಿ ಹೋಗ. ಹಂಗೆ ಹಂಗೆ ಮುಂಜಾನೆ ದಾರಕ್ಕೆ ತಿಂದು ಬರ್ತೀನಿ ನೀನು. ಏನು ಬಿಗ್ರನ್ ಕರ್ದಂಗ ಮಾಡ್ಬೇಕಲ್ಲ ನಿಮ್ಗ? ಹಾಲು ಕೊಡಂಗಿಲ್ಲ, ಉಪ್ಪಿಟ್ಟು ತಿನ್ನಂಗಿಲ್ಲ. ಚಲೋ ಆಗೈತಿಲ್ಲ ಉಪ್ಪಿಟ್ಟು? ಉಪ್ಪಿಟ್ಟು ಚಲೋ ಆಗೈತಿಲ್ಲ? ಮತ್ತ ಎಲ್ಲ ಚಲೋ ಮಾಡ್ತಾರ ಅವ್ರ.
ಟೀಚರ್, ನಾ ಹಾಳಿ ತಂದೇನ್ರಿ, ನನ್ ತೊಲಕತ್ತಾನ ನೋಡ್ರಿ ತಮ್ಮ.
ಎದಕ್ ತಗೊಂಡಿದ್ದೆ ಹಾಳಿ?
ಇಲ್ಲಿ ಹಾಳಿ ಇದನ್ನ ಹಾಕಾಕ್ರಿ.
ಹ್ಞೂ, ಇಡು ಇಡು, ಅದ್ರ ಮೇಲೆ ಇಡು. ಹ್ಞೂ, ಇಡ್ಲಿ ಇಡು.
ಅದ್ರ ಒಂದೇ.
ಹ್ಞೂ, ಅದ ನೀ ಶಾಣೆ ಅದೀಪ, ಅವ್ರು ಶಾಣ್ಯರಿಲ್ಲ.
ನಾನು ಇಲ್ಲಿ
ಏ, ಇಲ್ಲ ಇಲ್ಲ, ಅದು ಇಷ್ಟು ತಕೊಂಡ ಐತೆ ಅದು ಮುಸುರಿ. ಇರ್ಲಿ ಇರ್ಲಿ, ಅವ್ರ ಅವನ ಪಾಡಿಗೆ ಅವ್ನು ಬಿಡ್ರಿ. ಆ ನೋಡ್, ತಂದ ನೋಡವ, ತಂದ ನೋಡವ, ಎಷ್ಟು ನೋಡವ ನೋಡೆ. ನೀ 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 ಕಿಡ್ಡಿ ಮಾಡಿದ್ರೆ ನೋಡಿ, ನಿಮ್ಮ ಅವ್ರ ಕರೆದು ಹೇಳ್ತೀನಿ ಮತ್ತೆ. ಆ
ಬಿಡ್ರಿ ಬಿಡ್ರಿ.
ತನ್ನ ತಾಟ್ ತಂದನ, ಮಂದಿ ತಾಟ್ನೆ ಉಂತಾನ. ಹಾ ನೋಡಲ್ಲ, ಅತಿ ಇದಿದ್ದಾಗ ಮಾಡುದಪ್ಪ, ಚಲೋ ಅಲ್ಲ ಅದು ಪದ್ಧತಿ. ತೀರ ಚಲೋ ಆಗೈತಿ ಉಪ್ಪಿಟ್ಟು. ಹಾ, ಎಲ್ಲ ಚಲೋ ಮಾಡ್ತಾರ ಈಗ ಅವ್ರ ಅಡ್ಗಿ.
ಏಯ್, ನೀವು ಬಗರಿ ಎದಕ್ಕೆ ಆಡ್ತೀರ? ನೀವು ಇಟ್ಟು ಬರ್ತೀರಿಲ್ಲ, ಇಟ್ಟು ಬರ್ತೀರಿಲ್ಲ. ಆ ನಿನಗ ಹಾಕುತ್ತೀನಿ, ಇಟ್ಟು ಬಾ, ಬಗರಿ ಇಟ್ಟು ಬಾ. ನೋಡಿದ್ರೆ ವಿಡಿಯೋ ಏನ್ ತಿಳ್ಕೊಂಡ್ರಿ? ಏನ್ ತಿಳ್ಕೊಂಡ್ರಿ ನೀವು?
ಗಿಡ
ಸಾಧನೆ ಮಾಡಿದ್ರಿ, ದೊಡ್ಡದ ಸಾಧನೆ ಮಾಡ್ಯಾರ್ರಿ.
ಹ್ಮ್.
ಅಲ್ಲಿ ಇಳ್ದ ಬರಾಕತ್ತೇಳ್ರಿ, ಅಂಜಲಾರ ಜಿಗದಾರಿ.
ಹಾ,
7 ವರ್ಷ ಫೂಟ್ ಆಗಿಂದ ಅದಲ್ರಿ. ಪ್ಯಾರಾಚೂಟ್ 7000 ಮೀಟರ್ ಜೈ ಪ್ಯಾರಾಚೂಟ್ ಜಗ್ಗಿ ಅಲ್ಲಿದ್ದ ಹಂಗ ಭೂಮಿ ತಿರ್ಗಾಯ್ತಿ, ಹಂಗ ತಿರುಗ್ತಾರ್ರಿ, ಹಂಗ ಊರು ತಿರ್ಕೊ ಬರಾಕತ್ತಾರ್ರಿ.
7000, ಧೈರ್ಯ ಧೈರ್ಯನ.
ಸ್ಪೀಡ್ ಬಾಳ ತಿರ್ಗಾಡ್ತಾರ್ರಿ.
ಅವರೊಬ್ರು ವಿಜ್ಞಾನಿ, ಆಸ್ಟ್ರೇಲಿಯಾದ ಖಗೋಳ ವಿಜ್ಞಾನಿ ಅವರು.
ಹೊಳ್ಳಿ ಇಲ್ಲಿ ತಳಗ
ಭೂಮಿ ಎಲ್ಲರಿಗೂ ಒಂದು ಹತ್ತಿದ್ರು ಗೊತ್ತೈತೆ ನೋಡಿ ಇವ್ರಿಗೆ. ಸಮುದ್ರ
ವಿಚಾರ ತಳಗರ್ರಿ ಬಂದ್ರ ಐತಲ್ರಿ, ಅವ ಅಳಾಕ್ ಕುಂತನ್ರಿ, ಹಿಂಗ್ ಮಾಡ್ರಿ ಅಳಾಕ್ ಕುಂತಿದನ್ರಿ.
ಹಾ ಅಳಾಕುಂತಿಲ್ಲ,
ಬಿದ್ದ ಹಿಂಗ್ ಮಾಡಿದ್ರಿ ಅವ್ರು.
ಹಿಂಗ್ ಮಾಡಿದಿನ್ರಿ ಅವ್ರು.
ಖುಷಿ ಆತು, ಗೆದ್ರವ್ರು.
ಇದ್ದಿದ್ದಕ್ಕಂಗ್ ಮಾಡ್ತಾರ್ಲಿ ಬಾರ್ತೈತ.
ಕಣ್ಣಾಗ ನೀರ್ ಕಂಡು ನಿಮಗ? ಕಣ್ಣಾಗ ನೀರ್ ಕಂಡು
ಇಲ್ರಿ.
ಏ ಏನಂತಿರ್ತೀರ ಅಲ್ಲ. ಅದ್ರಿಂದ ಭೂಮಿ ತಿರುಗೋದನ್ನ ನೋಡಿದ್ರಲ್ಲ ನೀವು, ಹಂಗೆ ತಿರುಗುತ್ತೆ ನೋಡಿ ಭೂಮಿ.
ನೋಡ್ರಿ, ಸ್ಪೀಡ್ ಬಾಳ ತಿರುಗತ್ರಿ.
ಹಾ, ಅದು ನಮ್ಗೆ ಗೊತ್ತಾಕತ್ತೇನ?
ಅಲ್ಲಿ ಮ್ಯಾಕ್ ಹೋದ್ರ ಉಸುಲ್ ಹತ್ತದಲ್ರಿ.
ಎಲ್ಲ ಆಕ್ಸಿಜನ್ ಹಾಕೊಂಡಿರ್ತಾರ ಅವರು.
ಉಸುಲ್ ಆಗುತ್ತೆ.
ಹಾಕೊಂಡಿದ್ರಲ್ಲ, ಮೈಯಾಗ ಒಂದು ಜಾಕೆಟ್ ಹಾಕೊಂಡಿದ್ರಲ್ಲ, ಅದ್ರೊಳಗೆಲ್ಲ ಆಕ್ಸಿಜನ್ ವ್ಯವಸ್ಥೆ ಇರ್ತೈತಿ, ಮೂಗಿ ಕನೆಕ್ಷನ್ ಇರ್ತೈತಿ. ಆ ಆಕ್ಸಿಜನ್ ಹಚ್ಕೊಂಡನ ಇದು ಮಾಡ್ತಾರ ಅವ್ರು ಅಂತರಿಕ್ಷದೊಳಗೆ.
ಇಂತಲ್ಲಿ ಇದನ್ನ ಹಿಂಗ ಇತ್ತಲ್ರಿ.
ಹಾ, ಒಳಗೊಂದು ಆಕ್ಸಿಜನ್ ಬಾಟ್ಲಿ ಸೆಟಪ್ ಮಾಡಿದಾರ ಇದ್ರೊಳಗೆ, ಜಾಕೆಟ್ನೊಳಗೆ. ಹಾ ಹಾ, ಆ ಜನ ಉಸಿರಾಡ್ತಿರ್ತಾರ ಅವರು.
ಟಿವ್ಯಾಗ ತೋರಿಸ್ತಾರಲ್ರಿ.
ಹಾ, ಈಗ ನೀವು ಈ ವಿಡಿಯೋ ತೋರಿಸಿದ್ ಹೆಲ್ಪ್ ಆತ ನಿಮ್ಗ? ಹಾ, ನಿಮ್ಮ ಫೋನಿಗೆ ಬಿಡುನಾ?
ನಮ್ ಕೊನೆಗ್ ಬಿಡ್ರಿ ಟೀಚರ್. ನಮ್ ಕೊನೆಗ್ ಬಿಡ್ರಿ.
ಆಯ್ತಾಯ್ತು ಆಯ್ತಾ, ನಡಿ. ಮತ್ತೆ ಮುಗಿತಾ ಎಲ್ಲಾರ್ದು? ಬಂದ್ ಮಾಡ್ಲಾ? ಏ, ಅವು ಪೂರ ಹೊಡೆದ್ರಿಗೆ ಬಂದ ಬಾಗಲ್ ಜಾಗ ಜಾಗ ಬಿಡ್ರಿ. ಸರಿ ಇಲ್ಲೇ ನೀವು, ಸರಿ ಇಲ್ಲೇ. ಅವೇನ ಕೈಯಾಗ? ಅವೇನು ಅವೇನು? ಯಾರ್ದ್ರ ಕಣ್ಣಾಗ ಚುಚ್ಬೇಕನಪ್ಪ?
ಉಂಗ್ರ ರೀ, ಉಂಗ್ರ ರೀ.
ಏನದಿಯೋ ಸ್ವಲ್ಪ ಇದಿಲ್ಲಲ್ಲೋ.
ಅವ್ ಮಾಡಕೊಂತ
ಬಲ್ಲಿ ಬಸ್ಸಿ ಹಾಕೋತೀನಿ.
ಟೀಚರ್ ನೋಡ್ರಿ, ಹೆಂಗ್ ಕುಂದಿರ್ತಾನ್ರಿ.
ಇಲ್ಲಿ ಹೋಗು, ಒಟ್ಟು ಸಾತೈತ್ರಿ ಅಂತ ಹೇಳ. ಏ, ಅದ್ರಾಗ ಸ್ವಲ್ಪ ಸರದ ಕುಂದ್ರು. ಏ ಸಮರ್ಥ, ನೀ ಸರಿ ಇಲ್ಲಿ.
ಇವ ಅರ್ಧಾನ ಬರ್ದಾನ್ರಿ, ಮುಂದಕ್ ಸುತ್ತಾನ್ರಿ ಸಮಯ ರೀ.
ಇಲ್ಲೊಬ್ರು ಕುಂದ್ರಿ.
ಅರ್ಧ ಬರ್ದಿಲ್ರಿ, ಅರ್ಧ ಬರ್ರಿ ಇನ್ನ ಯಾರ್ ಲೈನ್ ಅದ ಹರ್ಷರಿ.
ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು, ತೋರಿಸ್ತೀನಿ ಸರಿ.
ಟೀಚರ್ ಇನ್ನ ಅನ್ವರ್ತಕ ನಾಮಕ್ ಅದನ್ರಿ ಕಾಜಾರಿ ಅನ್ವರ್ತಕ.
ಏ ತಮ್ಮ, ಬರೀದಿಟ್ಟು ಬಾರೋ. ಇರ್ಲ, ಇಟ್ಟು ಬಾ, ಇಟ್ಟು ಬಾ, ಇಟ್ಟು ಬಾ. ಬರ್ಕೊಂತ ಇದ್ರ ತೋರ್ಸುದಿಲ್ಲ ವಿಡಿಯೋ. ಇಟ್ಟು ಬಾ ಅದನ್ನ.
ತೋರಿಸ್ಲಾ? ತೋರಿಸ್ತೀನಿ ಬರ್ರಿ. ಮುಗಿಯಾಕ ಬಂದವರು ಬರ್ರಿ, ಮುಗಿಯಾಕ ಬಂದವ್ರು ಬಂದ್ಬಿಡ್ರಿ. ಆರು ಮಂದಿ. ಏನಾತು? ಮನಿಗೆ ಹೋಗು, ಮನಿಗೆ ಹೋಗು,
ಅದೇ ಮುಗೀತನ?
ಮನಿಗೆ ಹೋಗ.
ಮುಗಿಯಾಕ ಬಂದಾರ ಎಲ್ಲಿಗೆ ಇನ್ನ ಎಷ್ಟ್?
ಹಕ್ಕಿ ಒಲಿಪ. ಮನಿಗೆ ಹೋಗಿ ಚಾ ಕುಡ್ದು ಮಕ್ಕೋ ಹೋಗು, ಮನಿಗೆ ಹೋಗು.
ನಾನು ಯಾರು?
ಏನ್ ಮಾಡ್ಬೇಕು ನಾನು ಹೇಳು. ಏನಾತ? ಬಡಬಡ ಬರ್ರಿ ಸದ್ದ. ಮತ್ತೆ ಊಟದ ಗಂಟೆ ಹೊಡಿತೈತಿ ಈಗ, ಊಟದ ಗಂಟೆ ಹೊಡಿತೈತಿ.
ಇಲ್ಲಿ ಬರ್ಲೇನ್ರಿ? ಇಲ್ಲಿ ಬರ್ಲಿ.
ಇಲ್ಲಿ ಬರ್ರಿ, ಚಲೋ ಮಾಡಿ ಇಲ್ಲಿ.
ಇಲ್ಲಿ ವಾಯ್ಸ್ ಬರ್ರಿ.
ಹಾಂ, ಬರ್ರಿ ಬರ್ರಿ. ಹಂಗಿಲ್ಲ, ಒಬ್ಬರು ಮುರಿದ್ರೆ ಎಲ್ಲ ತೋರ್ಸಂಗಿಲ್ಲ, ಎಲ್ಲಾರು ಮುಗಿಸ್ಬೇಕು. ಎರಡು ಟೀಮ್ನಾಗ ತೋರಿಸ್ತೀನಿ, ಎರಡು ಟೀಮ್ನಾಗ. ಹಾಂ.
ಎಷ್ಟ್ ಮಂದಿ ಮುಗಿಸ್ಬೇಕ್ರಿ?
ಆರು ಮಂದಿ, ಆರು ಏಳು ಮಂದಿ ಮುಗಿಸ್ರಿ, ಒಂದು ಟೀಮ್ನಾಗ ತೋರಿಸ್ತೀನಿ. 10 ಮಂದಿ ಮುಗಿಸ್ರಿ, ನಡೀತೈತಿ. ನಿಮಗಿದು ಡೆಸ್ಕ್ ಎತ್ತರಕ್ಕವ ನೀವು ಪ್ರವೀಣ್ಗೆ ಎತ್ತರ ಅನ್ಸುತ್ತ, ಹೌದಿಲ್ಲ? ಕುಂತ ಬರಕ್ ಬರೋದಿಲ್ಲ. ಇಲ್ಲಿ ನಡ್ಬರ್ಕ್ ಕುಂದ್ರ ಸ್ವಲ್ಪ. ಸರಿ ಇಲ್ಲಿ, ಸರಿ ಇಲ್ಲಿ, ಸರಿ ಇಲ್ಲಿ. ಆ ಪಾಟಿಚೀಲ ತೆಗೀರಿ ಅವನ್ನ, ಪಾಟಿಚೀಲ ತೆಗಿ. ಸರಿ ಇಲ್ಲಿ ನಡ್ಬರ್ಕ್ ಕುಂದ್ರಸ. ಸರಿ ಇಲ್ಲಿ. ಈಗ ನೋಡಿ, ಬರೋಬ್ಬರಿ ಆಕೈತಿ ನೋಡು. ಈಗ ಬರೋಬ್ಬರಿ ಆಕೈತಿನ? ಹಾ, ಇಲ್ಲ ಇರ್ಲ. ಏನಾತ? ಪಟ ಪಟ ತೋರಿಸ್ಬೇಕು ನೀವು. ನಿಮಗೊಂದು ಇದನ್ನ ತೋರಿಸ್ತೀನಿ ವಿಡಿಯೋ. ಏನ್ ಹೇಳಿದ್ರೆ, ಭೂಮಿ ಸುತ್ತದು ನೋಡಿರಿ ನೀವು? ಭೂಮಿ ಸುತ್ತದು, ಭೂಮಿ ಸುತ್ತು ವಿಡಿಯೋ ತೋರಿಸ್ತೀನಿ ನಾನು ನಿಮ್ಗೆ.
ಅದೇ ಕಟ್ಟಿಗೆ ಒಳಗ್ ಹೋಗುತ್ರಿ.
ಭೂಮಿ ಸುತ್ತದು. ಈಗ ನಾವು ಅದೇ ಇಲ್ಲ, ನಾವ್ ಎದ್ರ ಮೇಲೆ ಕೂತೀವಿ ಈಗ? ಭೂಮಿ ಮೇಲೆ ಕೂತೀವಿ, ಡೆಸ್ಕ್ ಮೇಲೆ ಕುಂತೀವಿ. ಆದ್ರೆ ಅಲ್ಲ, ಭೂಮಿ ಸುತ್ತಾಕುತ್ತೈತೆ ಇಲ್ಲಿ ಈಗ. ಭೂಮಿ ಸುತ್ತಾಕುತ್ತೈತೆ ಹೇಗೆ ತಿಳ್ಕೊಂತೀರಿ ಹೇಳ? ಅಲ್ಲ, ಈಗ ಭೂಮಿ ಸುತ್ತಾಕುತ್ತೈತೆನ? ಹೆಂಗ್ ಗೊತ್ತಾಗತೈತಿ? ಆ ಗಾಳಿ ಬರೋದಕ್ಕ. ಮತ್ ನಮಗೇನು ಅನ್ಸವಲ್ದಲ್ಲ. ಅಲ್ಲೋ ಈಗ ನಮಗ್ ಭೂಮಿ ಸುತ್ತಿದ್ರೆ ನಮ್ ತಲಿ ತಿರುಗಬೇಕಲ್ಲ, ಮತ್ತ ತಿರುಗುದ ಇಲ್ಲಲ್ಲ.
ಇದು ಎಲ್ಲ ಹಿಂಗ್ ಬಿದ್ದಿರ್ತಿರ್ತ್ರಿ, ಹೊಳ್ಳಿ ಕಟ್ ನಮ್ದು ಹಿಂಗ ಇದು
ಹೌದಿಲ್ಲ? ಇಲ್ಲಿ ಮುಂದಕ್ಕೆ ಮತ್ತೆ ಬಾಯ್ಲೆ, ಮುಂದಕ್ಕೆ ಬಾಯ್ಲೆ. ಅಂದ್ರೆ ಭೂಮಿ ತಿರುಗಲ್ದು, ಹೌದಿಲ್ಲ?
ಹ್ಞೂ ರೀ.
ಅದ ಇಲ್ಲಿಕಂದ್ರೆ ಭೂಮಿ ತಿರುಗ್ತಿತ್ತು ಅಂದ್ರೆ ಏನಾಕಿತ್ತು? ಉಲ್ಟಾ ಪಲ್ಟಾ ಹಾಕಿತ್ತು, ಡಬ್ಬ ಚಿತ್ತಾಕಿತ್ತಲ್ಲ.
ಹ್ಞೂ ರೀ. ಈಗ ನಾವ್ ತಿರ್ಗಾಡಿದ್ರೆ ಐತಲ್ರಿ, ಇದು ಹಿಂಗ ಬೀಳತ್ರಿ, ಹೊಳ್ಳಿ ಕಟ್ಟ ತಲಿ ಹೋಗನ್ರಿ.
ಹಾ ಹಾ ಭೂಮಿ ತಿರುಗಲ್ದು, ಹೌದಿಲ್ಲ?
ಚಕ್ಕರ, ಹ್ಞೂ ರೀ, ಚಕ್ರ ಬಂದಂಗ ಬರ್ತ್ರಿ, ಹೊಳ್ಳಿ ಇದು ಬೀಳತ್ರಿ, ಹೊಳ್ಳಿ ಬೀಳನ್ ಹೊಳ್ಳಿ ಸೀದಾಗತ್ರಿ.
ಹಾ, ಭೂಮಿ ತಿರ್ಗಾವತೈತಿ ಇಲ್ಲಿ, ಕರೆಕ್ಟ್ ಹೇಳ.
ತಿರ್ಗಾಕತ್ತೈತ್ರಿ.
ತಿರ್ಗಾಕುಂತೈತ್ಯಾ?
ಹ್ಞೂ ರೀ.
ಮತ್ತೆ ಗೊತ್ತಾಗಲ್ದಲ್ಲ.
ಗೊತ್ತಾಗ್ಬೇಕಂದ್ರ ಹಿಂಗ ಮಾಡ್ರಿ ಟೀಚರ್, ಅದು ಎಲ್ಲ ನಿಮಗೆ ಇತ್ತ ಬಿದ್ದಂಗ ಕಾಣತ್ರಿ.
ಈಗ ಹೆಂಗ್ ಗೊತ್ತಾ? ಸುಮಿರಿ, ಸರಿಲೆ ಸರಿಲೇ ಇಲ್ಲೇ.
ಎಲ್ಲಿ ಬೇಕಾದಲ್ಲಿ ಹೋಗಿ ಬಿದ್ದು ಬಿಡ್ತೀರಿ. ಸರಿ, ಅಲ್ಲಿ ನೀರು ಜೀಡ್ ಅಳ್ಯಾಕತ್ತೈತ್ರಿ, ತಿರ್ಗಾಕತ್ತೈತ್ರಿ.
ಈಗ ಭೂಮಿ ಅಂತರದಾಗ ನಿಂತೈತೋ ಏನು ಯಾವ್ದಾರ ಕಂಬ ಇಟ್ರ ಭೂಮಿಗೆ? ಅಂತರದಾಗ ನಿಂತೈತಿ. ಈ ಭೂಮಿ ಅಂತರದಾಗ ನಿಂತದ್ದನ್ನ ಹೆಂಗ್ ನೋಡ್ಬೋದು ನಾವು?
ನೋಡಕ್ ಹೋಲ್ರಿ, ಸ್ಯಾಟಲೈಟ್ ಇರ್ತೈತ್ರಿ ಮ್ಯಾಗ.
ಹಾ, ಸೆಟ್ಲೈಟ್ನಾಗ ನಿಂತು ನೋಡಿದ್ರೆ ಭೂಮಿ ಅಂತರದಾಗ ನಿಂತದ್ದು, ಚಂದ್ರ ಅಂತ ಗೊತ್ತಾಕೈತಿ.
ಅದು ತಿರುಗುರ್ ಕಾಣತಿರ್ತೈತ್ರಿ ಅದ್ರಾಗ.
ಈಗ ನಿನ್ನೆ ಒಬ್ರು ಆಸ್ಟ್ರೇಲಿಯಾದ ಖಗೋಳ ವಿಜ್ಞಾನಿ ಅವರು ಏನ್ ಮಾಡ್ಯಾರ, ಭೂಮಿ ಹೆಂಗ್ ತಿರುಗತೈತಿ ಅಂತ ನೋಡುವ ಆಸೆ ಆಗೈತೆ ಅವ್ರಿಗೆ. ಅವರು ಸ್ವತಃ ಏನಂತಂದ್ರೆ ಅವರು ಸೆಟಲೈಟ್ನಾಗಿಂದ ಜಿಗದಾರೋ ಗೊತ್ತಿಲ್ಲ, ಒಟ್ಟ ಆಕಾಶದಾಗಿಂದ ಭೂಮಿ ಕಡೆ ಬಂದಾರ ಅವ್ರು ಜಿಗದು.
ಹ್ಞೂ ರೀ.
ಹೆಂಗ ಹೇಳ್ರಿ, ಆಕಾಶದಾಗಿಂದ ಭೂಮಿ ಕಡೆ ಜಿಗದು ಬಂದು ಭೂಮಿ ತಲುಪೋದ್ರೊಳಗೆ ಪ್ಯಾರಾಚೂಟ್ನಾಗ ಇಳ್ದಾರ ಅವ್ರು. ಅಂತ ಒಂದು ವಿಡಿಯೋ ನನ್ನ ಕಡೆ ಐತಿ. ಈಗ ಅದನ್ನ ನೀವು ಬರೀದು ಮುಗಿಸ್ರಿ, ತೋರಿಸ್ತೀನಿ ಆಮೇಲೆ. ಹಾ, ಇದನ್ನ ಬರೆಯೋದು ಲಘು ಲಘು ಮುಗಿಸ್ರಿ, ತೋರಿಸ್ತೀನಿ. ತೋರಿಸಿದ ಮೇಲೆ ನಾನು ನೀವು ಹೇಳಿರಂತ ಏನು ನಿಮ್ಗೆ ಏನು ನೋಡಿದ್ರಿ ಅಂತೇಳಿ. ಹಾ,
ಟೀಚರ್, ಈಗ ಫಸ್ಟ್ ತೋರಿಸ್ಬಿಡ್ರಿ, ಆಮೇಲೆ ಬಿಡು.
ಬೇಡ, ಈಗ ಗತ್ಲಾಕೈತಿ ಮತ್ತೆ. ಬೇಡ ಬೇಡ ಬೇಡ, ಈಗ ಅವ್ರು ಬೇಡ. ಈಗ ನೀವು ಈಗ ಬರ್ಯಾಕ ಅಂತಂದ್ರೆ ಬರೀ ಬರೀದ ಮೇಲೆ ಈಗ ಯಾರು ಬರೀದ್ ಮುಗಿಸ್ರಿ ತೋರಿಸ್ಬಿಡ್ತೀರಂತ.
ಈಗ ಬ್ಯಾಡ.
ಮ್ಯಾಲ ಕುಂದಿರ್ಬೇಕಿಲ್ಲಪ್ಪ ರಾಹುಲ, ತಂಡಿಲ್ಲ? ಏನ್ ಮಾತಾಡಕುಂತೀರ? ಏ ಯಾವ್ದು
ಇದನ್ನ ಬರಿಬೇಕು, ಅಲ್ಲಿ ಇದನ್ನ ಬರಿಬೇಕು. ಇದನ್ನ ದುರ್ಗೆ ಅದನಲ್ರಿ.
ಅದು? ವ್ಯಾಕರಣ ಪೂರ ಬರೀರಿ ಪಕ್ಕದಾಗ.
ಇದನ್ನ ಬರಿಬೇಕು, ಅಲ್ಲೇ ಇದನ್ನ ಬರಿಬೇಕು, ಅಲ್ಲೇ ಅದು.
ಹಾ, ಇದನ್ನ ಮೊದ್ಲು ಬರೀರಿ, ವ್ಯಾಕರಣ ಅಂತ ಬರೀರಿ. ಇದನ್ನ ಬರೀರಿ ಆತಾ. ಒಳ್ಳೆ ಇದನ್ನ ಕೆಂಪು ಕಂಟಿಲಿ ಬರೀರಿ. ಇವು ಹೆಂಗದ ಹಂಗ ಬರಿಬೇಕು. ಅದನ್ನ ನಾ ಸೋಮವಾರ ತಿಳಿಸ್ತೀನಂತ ಬರೀರಿ ನೀವೀಗ. ಏ.
Very good morning. ಯಾಕೋ ಸಮರ್ಥ ನಿನ್ನಂಗಿ ಸಾಲಿ ಹಂಗೆ ಯೂನಿಫಾರ್ಮ್ ಹಾಕೊಂಬಂದಿಲ್ಲ ಯಾಕ?
ಐತ್ರಿ. ತಗೊಂಡ್ರಿ. ನಾನು ನಿನ್ನ ಕೊಟ್ಟಿಲ್ರಿ.
ಕೊಟ್ಟಿಲ್ಲಲ್ಲ. ನಿಂದ ಪ್ರವೀಣ?
ನಾನು ಪ್ಯಾಂಟ್ ಸಣ್ಣ.
ನೀನ? ಹಾ, ಹೌದಲ್ಲ, ಹಾ, ಬರೋಬ್ಬರಿ ಆತ. ಈ ಒಟ್ಟು ತಂಪೈತ್ ನೋಡಿ, ಇಂಥದ್ರೊಳಗೆ ಏನ್ರ ಹಾಕೊಂಬರ ತಲೆಗೆ. ಕಾಜೆ ನಿಂದ ಚೆನ್ನಾಗ್ಯಾವಲ್ಲ, ಆಯ್ತು. ಹೋಮ್ವರ್ಕ್ ಹೋಮ್ವರ್ಕ್ ನಿನ್ನ ಎಲ್ಲಿ ತೋರಿಸಿರಿ ನೀವು ನನ್ಗೆ? ನಿನ್ನ ಎಲ್ಲಿ ತೋರಿಸಿರಿ ನೀವು? ತೋರಿಸ್ಲಾರ್ದ್ರ ತೋರಿಸ್ರಿ. ಏನಾತ ನಡಿ.
ಮುಸ್ತಾಫನ ಒಬ್ಬನ ಇವ್ರಿ.
ಬಾ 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 ಬಾ.
ಮಾಡ್ಕೊಂತೀರಿ ನಾ ಈಗ ಕಟ್ಟಿಗೆ ಇವ ಸಹಾಯ ಮಾಡ್ರೀನ್ರಿ ನಮಗ್ರಿ. ಕೈ ಇಟ್ಕೊಂಡನ್ರಿ ಮುಸ್ತಂದ್ರಿ ಬಾಲಿ.
ಮುಸ್ತಫಾ ಅಷ್ಟು ಬಗ್ರಿ ತಂದಿಯಾ?
ನೋಡ್ರಿ ಅವನು ರೀ.
ಬೀಳ್ತೀವಿ ನಡಿ, ಸರಿ ನಡಿ ನಡಿ ನಡಿ.
ನಾ ಮೂರ ಮಂದಿ ಗುಡ್ ಮಾರ್ನಿಂಗ್ ರೀ.
ಗುಡ್ ಮಾರ್ನಿಂಗ್. ಆರಾಮತ್ತಪ್ಪ ನಿನಗ?
ಮನ್ಯಾಗ ಎಟ್ಟು ಬರ್ತೀನಿ ನಾನು ಕೊಡವಲ್ಲ ನೋಡ್ರಿ.
ತಂದೆ ಯಾಕಪ್ಪ? ಈಗ ಅದನ್ನ ಕಣ್ಣಿಗೆ ಹೋಗಿದೆಯಲ್ಲ, ಅದ್ರ ಏನು ಮಾಡ್ತಿ ಮಾಡು, ಇಂಜೆಕ್ಷನ್ ಮಾಡ್ಸೋ.
ಟೀಚರ್ ನಾನು ಅಲ್ರಿ.
ಹಾಂ, ಯಾರು ಯಾರ್ದ ಕಣ್ಣಿಗೆ ಹೋಗೋದಾನಂತಲ್ಲ ಬಗ್ರಿ,
ಯಾರ ಕಡೆ ಹೋದ್ರಿ? ಯಾರ ಕಡೆ ಹೋದ್ರಿ?
ಅದನ್ನ ಸೀದಾ ಇಂಜೆಕ್ಷನ್ ಮಾಡ್ಸೋಂಗ. ನನಗೇನು ಗೊತ್ತಿಲ್ಲ, ನಂಜಾದ್ರೆ ಬಿಡುದಿಲ್ಲ ಮತ್ತೆ ನಿನ್ಗೆ ನಾ ನೋಡು. ಅಲ್ಲ, ಇಲ್ಲಿ ತಂದಾರ ನೋಡಿ ಬಗ್ರಿ. ಏ ನೀವು ಬಗ್ರಿ ಯಾರು ತರ್ತೀರಿ ನೀವು? ಎಷ್ಟು ಮಂದಿ ತಂದಿರಿ ಬಗ್ರಿ? ಇಸ್ಕೋರ, ಏ ಇಸ್ಕೋರ ಬಗ್ರಿ ಇಸ್ಕೋ. ಎಲ್ಲಾರು
ಮಗರಿ ಪಾಡಪ್ಪ.
ಬಗ್ರಿ ಕೊಟ್ಟು ಬಿಡ್ರಿ, ನಿಮ್ಗೆ ಹೊಳ್ಳಿ ಕೊಡ್ತೀವಿ ಸಾಲಿ ಬಿಡು ಮುಂದೆ. ಈಗ ಕೊಟ್ಟು ಬಿಡ್ರಿ, ಪ್ರಾಮಾಣಿಕವಾಗಿ ಕೊಡ್ರಿ, ನಿಮ್ಗೇನು ಅನ್ನೋದಿಲ್ಲ ನಾನು. ಆಮೇಲೆ ಸಾಲಿ ಬಿಡೋದು ಕೊಡು ಅವ್ರಿಗೆ ಹೊಳ್ಳಿ. ಏನ ಏನ ಸಾಲಿ ಬಿಡು ಮುಂದೆ ಹೊಳ್ಳಿ ಕೊಡು, ನಾಳೆ ಮನ್ಯಾಗ ಇಟ್ಟು ಬರ್ಬೇಕು. ಇವ್ ಯಾರು?
ಹ್ಞೂನ್ರಿ.
ನೀ ಯಾಕೆ ಇಸ್ಕೊಂತಿ? ಅವನ ಕೈ ಕೊಡು. ನೀವು ಹೊಳ್ಳಿ ಸಾಲಿ ಬಿಡು ಮುಂದೆ ಕೊಡು ಅವ್ರಿಗೆ ಹೊಳ್ಳಿ ಮನ್ಯಾಗ ಇಟ್ಟು ಬರ್ಬೇಕು. ಮತ್ ಕೊಡ್ರಿ, ಇಲ್ಲೇ ಕೊಡು ಅವನ ಕೈಯಾಗ. ಹಾ, ಪ್ರಾಮಾಣಿಕವಾಗಿ ಅವ್ರವ್ರ ಬಗ್ರಿ ಕೊಟ್ಟು ಬಿಡ್ರಿ, ಮನ್ಯಾಗ ಇಟ್ಟು ಬರ್ರಿ. ಯಾಕೆ ಗೊತ್ತಾ? ಈ ನೋಡ್ಲಿ, ನಮ್ಮ ಶಾಲೆಗೆ ಯಾರ ಕಣ್ಣಿಗೆ ಹೋದಾರಂತ ನೋಡು,
ಏನ್ರಿ? ನಾನು ಅಲ್ರಿ, ಕಾಜಲ್ ಅವ್ರಿ.
ಕಣ್ಣಿಗೆ ಹೋದಾರಂತ ಬಗ್ರಿ. ಹಾ,
ನಾಳೆ ಬಿಟ್ಟಾಕ ಆಡ್ತೇವ್ರಿ ಈಗ ಆಡೋದಿಲ್ಲ.
ಆಡೋದ ಬೇಡ,
ಆಡುದ್ ಬ್ಯಾಡ್ರಿ, ನಾಳೆ
ಇಟ್ಟು ಬಂದ್ಬಿಡ್ರಿ. ನಡಿ. ಈಗ ಏನ್ರ ಕಣ್ಣು ಹೋದ್ರೆ ಏನ್ ಮಾಡೋದು? ಕೊಡ ನೀನ್ ನೋಡ್ಲೆ, ಪ್ರಾಮಾಣಿಕವಾಗಿ ಅವ್ರ ಬಗ್ರಿ ಅವ್ರು ಕೊಟ್ಬಿಡು. ಎಲ್ಲಿ ಇಡ್ತೀವಿ ಅವ್ನು ಬೇಕಾರೆ ಅನ್ಕತ್ತ ನಮ್ಮ ಸಾಲಾಗ ಇಡು. ಆಮೇಲೆ ಮತ್ತೆ ಯಾರು ಇಲ್ಲಾರ್ದ ತಕೊಂಡ್ ಏನ್ ಮಾಡ್ತಿ?
ನಮ್ಮ ಬ್ಯಾಗ್ ಆಯ್ತು ಒಂದ್.
ಯಾರ
ಇಲ್ಲಾರಿ ನಾ ಆಡ್ತೀನಿ ಬ್ಯಾಗ್.
ಇಲ್ಲಿಗಂದ್ರೆ ಹೋಗ ಆಫೀಸ್ನಾಗ ಇಟ್ಟು ಬಾ, ಒಂದ್ ಜಾಗದಾಗ ಗುರ್ತು ಮಾಡಿ ನಡಿಯೋ. Good morning.
ಸರಿ, ಒಳಗೆ ಹೊಡ್ತಾರ.
ಯಾಪ
ಈಗ
ಹಾಳಾಗ ಹೋದ್ ನೋಡು.
ಕಾಜಮೀನು ಬಿರ.
ಕಣ್ಣಿಗೆ ಯಾರು ಹೋಗಿದ್ರು?
ದುರ್ಗಪ್ಪ ಕಾಜಮೀನ್ ಹೋಗದನ್ರಿ.
ದುರ್ಗಪ್ಪ ಖಾಜಾಗ ಹೋಗದಾನ?
ಎಲ್ರಿ ಕಾಜ ಐತಲ್ರಿ, ಹೋಗದನ್ರಿ.
ನೋಡು, ಕಣ್ಣಿಗೆ ಏನಾಗೈತೆ?
ನಾ ಏನು ಹೋಗದಲ್ರಿ.
ನೋಡ್ದ ಇಲ್ಲಿ, ವಾ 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 ವಾ, ಇವತ್ತು ಅರಿಶಿನ ನೀ ಹಚ್ಕೋ. ನೋಡ್ದ, ದೇವ್ರ ಭಾಳ ದೊಡ್ಡ ಕಣ್ಣಿಗೆ ಬಿದ್ದಿಲ್ಲ. ಎಲ್ಲದ ನಾವು ತೊಂಬ ಖಾಜ ಎಲ್ಲ ಖಾಜಾಗಿಲ್ಲ.
ನಾ ಏನು ಆಡ್ಸಲ್ರಿ ಅದನ್ರಿ. ಇನ್ನ ಮಣ್ಣಾಗ ಆಡ್ಸೀನ್ರಿ ಟೀಚರ್.
ಮನುಷ್ಯ ಅದಾನ ದನ ಅದಾನ? ಯಾಕೋ ಖಾಜ, ಅವಂಗ ಯಾಕೆ ಕಣ್ಣಿಗೆ ಹೋಗಿದೀಪ? ಕಣ್ಣಿಗೆ ಯಾಕೆ ಬಗರಿ ಹೋಗಿದಿ?
ಬೊಗರಿ ಹೋಗ್ಬಿಟ್ಟು ದುರ್ಗ್ಯಾ.
ಸ್ವಲ್ಪ ಇದಿಲ್ಲಲ್ಲ ನಿನಗ?
ಟೀಚರ್, ಕಾಜಾ ಮೂರ್ರಿ, ಮುಷ್ಟ ನಾಲ್ಕ್ರಿ ಬಗರಿ.
ಮುಷ್ಟ ಏನಾರ ರೊಕ್ಕ ಕೊಡ್ಬೇಕಂದ್ರಿ, 50 ರೂಪಾಯಿ ರೀ.
50 ರೂಪಾಯಿ ಕೊಡ್ಬೇಕಂದ್ರಿ ಏನಾರ ಆದ್ರೆ ಅಂದ್ರಿ.
ಬಗರಿ ಕಳದ್ರಿ.
ಅಂತನ್ನ.
ಹ್ಞೂ ರೀ, ಕೆಳಗಂದನ್ರಿ.
ಮತ್ತೀಗ ಅವ್ನ ಕಣ್ಣಿಗೆ ಆತಲ್ ತಡಿ, ನೀ ಏನ್ ಮಾಡ್ತೀಯ ಅವಂಗ?
ಕಾಜಾ.
ತಡಿ ಸುಮಿರ.
ಟೀಚರ್
ಬಗರಿ ಯಾರು ಅವು?
ಟೀಚರ್.
ಸುಮಿರ, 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 ಬಗರಿ ಯಾರು?
ಅವನು ನನ್ನ ರೀ.
ಸುಮಿರ, ನಿನ್ನುವಾ? ಅವಂಗ ಯಾರು ಕೊಟ್ರು?
ಅವನು ಅವನು ಅದಾರಿ, ನಾನು ನಾನು ಅದಾರಿ. ಅವ ಹೋಗದನ್ರಿ, ನಾ ಹೋಗದಲ್ರಿ. ನಾ ಅಡ್ಸ ಅಂದಿನ್ರಿ, ಆಡ್ ನಿಂತಾನ್ರಿ, ಪುಟಿ ಗೊತ್ತಾತ್ರ ಹಂಗ್ರಿ ಅದು.
ಮುಂಜಾನೆ ಆಡ್ಸೋ ಪದ್ಧತಿ ನಿಮ್ದು? ನಿನ್ನ ದೇವ್ರ ದೊಡ್ಡವ ಏನೂ ಆಗಿಲ್ಲ.
ಕೈ ಬೇಡ್ತೈತೆ.
ಕಣ್ಣಿಗೆ ನೋಡು, ಕಣ್ಣಿಗೆ ಹನಿಗೆ ಎಷ್ಟು ದೂರ ಐತಿ. ಇಲ್ಲಿ ಬಿದ್ರೆ ಕಣ್ಣು ತೂತಾಕಿತ್ತು. ಕಣ್ಣಾಗ ಬಗರಿ ಹಿಂಗ್ ಗುರ್ರ ಅಂತಿತ್ತು ಅದು ಕಣ್ಣಾಗ.
ಕೈ ಬೇಡೈತಿ ಆಡ್ಸಿಲ್ರಿ.
ನೋಡ್ದ?
ಏಳು ಬಗರ್ದರಿ, ಕಾಜಾನು ಮೂರು.
ಏ, ಇವ್ನ.
ಸಮಯ ಏನ ಕೊಡ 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 ಅಲ್ರಿ ಸಮಯ ರೀ.
ಸುಮಿರ, ಏಯ್, ಈಗ ಏ ದುರ್ಗಪ್ಪ, ನೀನು ಬಿದ್ದತಿಲ್ಲ ಈಗ ಅದು. ನೀನ ಬಗರಿ ಲೀಡ್ರಾಗ.
ನಾ ಅಷ್ಟ್ ಹಾಕಲ್ರಿ.
ಸುಮ್ಮನಿರ್ತಿಲ್ಲ. ಅವ್ನ ಕಣ್ಣಿಗೆ ಬಿದ್ದಿಲ್ಲ, ಅವನಾಗ್ಲಿ ಯಾರ ಬಗರಿ ತರ್ತಾರ ನೋಡು, 5 ರೂಪಾಯಿ ದಂಡ. ನೀನೇ ಇಸ್ಕೋದ್, ನೀನೇ ಹೋಗ್ಬಿಡ್ತೀನಿ.
ಸರ್, ನಾನು ಕೊಡೋಣ ಬಗರಿ ಐತ್ರಿ.
ಇವತ್ತಿಲ್ಲ, ನಾಳಿದ್ದು ಸೋಮವಾರದಿಂದ ಚಾಲು. ಇವತ್ತ ಏನ್ ಮಾಡು, ಅವ್ರವ್ರ ಬಗರಿ ಕೊಟ್ಬಿಡು. ನಾಳೆಗೆ ಇದ್ರ ಇರಂಗಿಲ್ಲ, ನಾಳೆಗೆ ಇರಂಗಿಲ್ಲ.
ಜಾಗಿ ಕೊಡು, ಒಂದ್ ದೊಡ್ಡದೈತಿ ನಂದು.
ತಡಿ, ಇವ ನೋಡಿ.
ಒಂದು ಹೊಸದೈತಿ.
ಎಷ್ಟು ತಂದಿ?
ಟೀಚರ್, ನಂಗ್ ಕೈ ಬೇಡೈತಿ ಅಂತ ಆಡ್ಸಿಲ್ರಿ ಅವನ.
ಅಲ್ಲಿ ಎಷ್ಟು ತಂದಿ ಅಂದೆ? ನಿಮ್ಮ ಅಪ್ಪಾರ ಏನ್ರ ಒಂದು ಪೆನ್ ಕೊಡ್ಸಂದ್ರ ಅಳ್ತಾರ. ಈ ಬಗರಿ ಕೊಡ್ಸಕ್ ರೊಕ್ಕ ಇದ್ದು ನಿಮ್ಮ ಅಪ್ಪರಿಗೆ? ಆ ಹೊಟ್ಟಿಗೆ ತಿಂದ್ರೆ ಏನ್ರ ಆಗುದಿಲ್ಲ.
ಮುಸ್ತೆ.
ಒಂದ್ ಬಗರಿಗೆ ಎಷ್ಟು?
ಒಂದ್ ಬಗರಿಗೆ 5 ರೀ, 5 ರೀ, 7 ರೀ.
ಅವನ ಕೇಳು, ಎಷ್ಟು ಎಷ್ಟು ರೂಪಾಯಿ ಬಂದು? 5 ರೂಪಾಯಿ, 4.
20 ರೂಪಾಯಿ, 20 ರೂಪಾಯಿ.
7 ರೂಪಾಯಿ ಅದು. ಹೆಚ್ಚು ಕಡಿಮೆ 25 ರೂಪಾಯಿ.
ಹಸಿರು ಕಲರ್ ಇತ್ತಲ್ರಿ.
25 ರೂಪಾಯಿ ಒಂದ್ ಹೊತ್ತಿನ ನಾಷ್ಟ ಆಕೈತಿ. ರೊಕ್ಕದ ಬೆಲೆ ಏನ್ ಗೊತ್ತೈತೆ ನಿಮ್ಗ? ನಿಮ್ಮ ಅಪ್ಪರ ಹೋಗಿ ಕೇಳ.
ಜಾಗಿ 3 3 ರೂಪಾಯಿ ರೀ. ಮೂರ್ ಮೂರ್ ಅಂದ್ರ 6 ರೂಪಾಯಿ ಇದಕ್ರಿ. 6 ರೂಪಾಯಿ ಜಾಗಿ, 6.
ಜಾಳಿಗಿನೂ ಬೇರೆನ?
ಜಾಗಿ 6 ರೂಪಾಯಿ. 3 ರೂಪಾಯಿ ರೀ.
ಸುದ್ದ 30 ರೂಪಾಯಿ.
2 ರೂಪಾಯಿ, 2 ರೂಪಾಯಿ ಹಂಗ ಇಡ್ತಾರ.
ಆರ್ ಮೂರ್ ಜಾಗ ಇದು.
ಅದ.
ನಾಲ್ಕು ನಾಲ್ಕು ಜಾಗ ಇದೆ, ನಾಲ್ಕು.
ಏ, 35 ರೂಪಾಯಿ ಲೆಕ್ಕ ಆಗೈತಳ. 35 ರೂಪಾಯಿ ಹೆಂಗ ಬರ್ತಾ? ಹಾ, ನೋಡಿ ಹೆಂಗ್ ಮಾಡ್ತೀರಿ ನೋಡ್ರಿ. ನಿಮ್ಮ ಹಂಗೆಲ್ಲ ಭಾಳ ಚಂದ ಆಗ್ಯಾವ ನೋಡು. ಬರೀಲಿ, ಸೂಪರ್ ಆಗ್ಯಾವಲ್ಲ ಎಲ್ಲಾರು. ಏನು ಕ್ರಿಕೆಟ್ ಅಲ್ಲೋ, ಎಲ್ಲಾರು ಹೊರಗೆ ನಡ್ರಿ, ಹೊರಗೆ ಹೊರ ತೆಗೀರಿ. ಅಲ್ಲ, ಕ್ರಿಕೆಟ್ ಮೇಲೆ ಆಗಿರಿಲ್ಲ ಎಲ್ಲಾರು. ಕ್ರಿಕೆಟ್ ಇವ್ರು ಇರ್ತಾರಲ್ಲ, ಅಲ್ಲ, ಆ ಇವ್ರು ಇರ್ತಾರಲ್ಲ ಸ್ಪೋರ್ಟ್ಸ್ ಮ್ಯಾನ್ಸ್, ಕ್ರಿಕೆಟ್ ಟೀಮ್ ಅವ್ರು ಇರ್ತಾರಲ್ಲ. ಭಾಳ ಚಂದಾಗ್ಯಾವಲ್ಲ ಅಂಗಿ. ಅಲ್ಲಿ ಅಂಗಳದಾಗ ನಿಂದ್ರಿ ನಡ್ರಿ, ಅಂಗಳದಾಗ ನಿಂದ್ರಿ. ಭಾರಿ ಆಗೈತ್ ನೋಡು. ನಡಿಯೋ ನಡಿಯೋ, ಒಂದ್ ಸ್ವಲ್ಪ ತೆಗಿಯೋ ಮ್ಯಾಲಿಂದ, ಮ್ಯಾಲಿಂದ ತೆಗಿಯೋ ಸ್ವಲ್ಪ. ಹಾಂ ಹಾಂ, ಅದನ್ನ ಬ್ಯಾಗ್ ತಗೋ, ಬ್ಯಾಗ್ ಇಸ್ಕೊಂಬರೋ ನನ್ನ ಬ್ಯಾಗ್. ಹಾಂ, ಭಾಳ ಚಂದ ಆಗೈತೆ ನೋಡು ಅಂಗಿ, ಸೂಪರ್ ಆಗ್ಯಾವ ನೋಡು. ಅಷ್ಟೇ ನಿಂದ್ರಿ, ಮತ್ತೆ ಕುಂತ ಬಿಡೋರಾ? ಕುಂದ್ರಿ ತಡಿ, ಫೋಟೋ ತೆಗಿತೀನಿ ತಡಿ ಒಂದು. ಹಾಂ, ಭಾಳ ಚಂದಾಗ್ಯಾವ ಅಂಗಿ. ಎಲ್ಲರೂ ಯೂನಿಫಾರ್ಮ್ ಹಾಕೊಂಡ್ ಬಂದಿರಲ್ಲ? ಹಾ, ಪ್ರವೀಣ್ ಒಬ್ಬನ ಬಿಟ್ಟು ಯಾಕೆ ಪ್ರವೀಣ? ಸರ, ಅಂಗಿ ಚಂದಾಗ್ಯಾವ ನೋಡ್ರಿ ಸರ, ಎಲ್ಲರಿಗೂ ಅಂಗಿ ಭಾಳ ಚಂದ ಕಾಣತ್ತಾವ್ರಿ, ಹೌದಿಲ್ರಿ? ಹ್ಞೂ ರೀ, ಎಲ್ಲರಿಗೂ ಭಾಳ ಚಂದ ಕಾಣತ್ತಾವ ಅಂಗಿ, ಸೂಪರ್. ಸೆಲೆಕ್ಟ್. ಆದ್ರ ಒಂದೇನ, ಏ ಇವತ್ತು ತಂಪು ಗಾಳಿ ಐತಿ, ಇವನ್ ಗತಿ ಏನ್ರ ಅಂತ ತಲೆಗೆ ಹಾಕೊಂಬರ್ರಿ. ನಡಿ, ಬರ್ರಿ ಬರ್ರಿ, ಒಳಗೆ ಬರ್ರಿ ಎಲ್ಲಾರು.